Hi friends, KHALAM Group of Education ಮತ್ತು ಚಾರಿಟಬಲ್ ಟ್ರಸ್ಟ್ನ ಪರವಾಗಿ ನಿಮಗೆಲ್ಲರಿಗೂ ಸ್ವಾಗತ ಸ್ವಾಗತ. ಇವತ್ತೇನಪ್ಪ ಈ ಒಂದು ವಿಡಿಯೋ ಮಾಡ್ತಿರುವಂಥ ಉದ್ದೇಶ ಏನಪ್ಪ ಅಂದರೆ, ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವಂಥ ವಿದ್ಯಾರ್ಥಿಗಳಿಗೆ ನಮ್ಮ KHALAM Group of Education ಮತ್ತು ಚಾರಿಟಬಲ್ ಟ್ರಸ್ಟ್ನ ಪರವಾಗಿ ಉಚಿತ ನೋಟ್ಬುಕ್ ಮತ್ತು ಪೆನ್ಸಿಲ್ಗಳ ವಿತರಣೆ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ವಿ. ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಮಾಡ್ತಿರುವಂಥ ಉದ್ದೇಶ ಇಷ್ಟೇ, ನಮ್ಮಿಂದ ಆಗುವಂಥಷ್ಟು ಮಟ್ಟಿಗೆ ವಿದ್ಯಾರ್ಥಿಗಳಿಗೆ, ಅದು ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವಂಥ ಸಾಕಷ್ಟು ಬಡತನದಲ್ಲಿ ಆಡು ಬರ್ತಾ ಇರ್ತಾರೆ, ಅವರಿಗೋಸ್ಕರ ನಮ್ಮಿಂದ ಆಗುವಷ್ಟು ಒಂದು ಸಹಾಯನ ಮಾಡ್ಕೊಳ್ಳೋಣ ಅನ್ನುವಂಥ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ನೀವೇನಾದ್ರು ನಮಗೆ ಸಹಾಯ ಮಾಡಬೇಕು ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕೆಳಗೆ thanks ಎನ್ನುವಂಥ ಒಂದು ಟೈಟಲ್ ಇದೆ, ಅಲ್ಲಿ ಹೋಗಿ ನಿಮ್ಮಿಂದ ಆಗುವಂಥಷ್ಟು ಮಟ್ಟಿಗೆ ಸಹಾಯನ ಮಾಡ್ಬೋದು. ಇವರು ನನ್ನ ಸ್ನೇಹಿತ ಜೇಮ್ಸ್, ಇವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅದಕ್ಕೋಸ್ಕರ ಅವರಿಗೂ ಕೂಡ ಧನ್ಯವಾದಗಳನ್ನ ನಾನು ತಿಳಿಸ್ತೀನಿ.
ಈ ವಿಡಿಯೋ ನೋಡಿ ತದನಂತರ ನೀವು ನಿಮ್ಮ ಊರುಗಳಲ್ಲಿ ಈ ಥರ ಇರುವಂಥ ಶಾಲೆಗಳಿಗೆ ನೀವು ಸಹ ಸಹಾಯ ಮಾಡಿ. ಇದ್ರ ಮೂಲಕವಾಗಿ ಎಲ್ರಿಗೂ ಸಹ ಪ್ರೇರಣೆ ಆಗುತ್ತೆ. Thank you.
ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ಇನ್ನೂ ಕೂಡ ನಮ್ಮ ಜೊತೆ ನೀವು ಬನ್ನಿ. ನಾವು ಇಂದು ಕೊಡ್ತಿರುವಂಥ ಒಂದು ಸ್ಥಳ ಸರ್ಕಾರಿ ಶಾಲೆ ಯಾವುದು ಅಂದರೆ ಗೌರ್ಮೆಂಟ್ ಪ್ರೈಮರಿ ಸ್ಕೂಲ್ ಕುಮಾರಗಿರಿ. ಇದು ಚಿಕ್ಕಮಗಳೂರು ಜಿಲ್ಲೆ ಚಿಕ್ಕಮಗಳೂರು ತಾಲೂಕಿನಲ್ಲಿ ಬರುವಂಥ ಒಂದು ಶಾಲೆ ಆಗಿದೆ. ಕೊಡಿ. ಇಲ್ಲಿ ಪ್ರತಿ ವರ್ಷವೂ ಕೂಡ ಸತತವಾಗಿ ಇದು ಮೂರನೇ ವರ್ಷ ನಾವು ಕೊಡ್ತಿರುವಂಥದ್ದು. ಹೀಗೆ ನಿಮ್ಮ ಒಂದು ಸಹಾಯ, ನಿಮ್ಮ ಒಂದು ಸಹಕಾರ ನಮ್ಮೊಂದಿಗಿರಲಿ. ಮುಂದಿನೆಲ್ಲ ಕಾರ್ಯಕ್ರಮಗಳನ್ನ ಈ ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀವಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.